ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಒಂದು ರಾಗಿ ಬಿಸ್ಕೆಟ್ ರೆಸಿಪಿಯೊಂದಿಗೆ ನಾನಿವತ್ತು ಬಂದಿದ್ದೀನಿ. Welcome back to Kamala's Recipes and Vlogs. ಮೊದಲನೇದಾಗಿ ಈ ರಾಗಿ ಬಿಸ್ಕೆಟ್ನ ಈಸಿ ಆ್ಯಂಡ್ ಟೇಸ್ಟಿಯಾಗಿ ನಾವು ವಿತಿನ್ ಒಂದು 20 ಮಿನಿಟ್ಸಲ್ಲೆಲ್ಲ ರೆಡಿ ಮಾಡ್ಕೊಬಿಡ್ಬೋದು. ಮೊದಲನೇದಾಗಿ ಈ ರಾಗಿ ಬಿಸ್ಕೆಟ್ನ ಮಾಡ್ಕೊಳ್ಳೋದಕ್ಕೆ ನಾನು 1 ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ರಾಗಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ 1 ಕಪ್ನಷ್ಟು ಅದೇ ಬೌಲ್ನಲ್ಲಿ ತೆಂಗಿನಕಾಯಿನ ರುಬ್ಕೊಂಡು ನೋಡಿ ಸೇರಿಸ್ಕೊತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ರಾಗಿ ಲಾಡು ಕೂಡ ಮಾಡಿದೆ. ಅದೇ ಒಂದು ಅರ್ಧದವರೆಗೂ ಅದೇ ಮೆಥಡ್ ಇರುತ್ತೆ, ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಇವಾಗ ಅರ್ಧ ಕಪ್ನ ನೀರನ್ನ ಸೇರಿಸ್ಕೊಂಡು ನಾನು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟನ್ನ ಯಾವ ರೀತಿ ರೆಡಿ ಮಾಡ್ಕೋತೀವೋ ಅದೇ ರೀತಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಇದು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಥರ ನಾವು ತಟ್ಕೊಳ್ಳೋದಕ್ಕೆ ಬರಬೇಕು. ನೀಟಾಗಿ ನೋಡಿ ಕಲಿಸ್ಕೋಬೇಕು. ಇವಾಗ ಒಂದು ಶೀಟ್ಗೆ ನಾನು ತುಪ್ಪನ ಸವರ್ತಾ ಇದ್ದೀನಿ. ತುಪ್ಪನ ಸವರ್ಬಿಟ್ಟು ರೊಟ್ಟಿನ ಯಾವ ರೀತಿ ನಾವು ತಟ್ಕೊತೀವೋ ಅದೇ ರೀತಿ ತಟ್ಕೊಂಡು ಕಾದ ತವ ಮೇಲೆ ಇದನ್ನು ಸ್ವಲ್ಪ ಹೋಲ್ಸ್ ಮಾಡಿ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಅಂಗಡಿನಲ್ಲಿ ಯೂಶ್ವಲಿ ಕೊಡಿಸೋದು ಇದ್ದೇ ಇರುತ್ತೆ. ಈ ರೀತಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಎಲ್ಲ ರೊಟ್ಟಿನ ನಾವು ಸುಟ್ಕೊಂಡ ನಂತರ ಇವಾಗ ಮಿಕ್ಸಿ ಜಾರ್ಗೆ ಇದನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕೊತಾ ಇದ್ದೀನಿ ನಾನು. ಸ್ವಲ್ಪ ಆರಿದ ಮೇಲೆ ಈ ಥರ ಪೀಸಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಇವಾಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ ನಾನು. ನಂತರ ನಾನು ಇದಕ್ಕೆ ಕೋಕೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, ಹರ್ಷಿಯಸ್ದು. ಇವಾಗ ಅದಕ್ಕೆ ನಾನು 1 ಸ್ಪೂನಷ್ಟು ಕೋಕೋ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಖರ್ಜೂರನ ರುಬ್ಕೊಂಡಿರೋವಂಥ ಪೇಸ್ಟ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಕ್ಕರೆ ಬೆಲ್ಲ ಏನು ಯೂಸ್ ಮಾಡಿಲ್ಲ, ಖರ್ಜೂರದ ಪೇಸ್ಟ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೋಡಿ ಬಿಸ್ಕೆಟ್ ಥರ ಶೇಪ್ನ ಮಾಡ್ಕೊಬೇಕಾಗುತ್ತೆ. ನೋಡಿ, ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ರೆಡಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಡ್ತಾಯಿದ್ದೀನಿ. ಇವಾಗ ಓವೆನ್ ಇದ್ದರೆ ಮನೆಯಲ್ಲಿ ಇವಾಗ ರೆಡಿಯಾಗಿರುವಂಥ ಬಿಸ್ಕೆಟ್ನ ನಾನು ಇಟ್ಟು ಓವೆನಲ್ಲಿ ಒಂದು 180 ಡಿಗ್ರಿನ 185 ಡಿಗ್ರಿನಲ್ಲಿ ಒಂದು 4 ನಿಮಿಷ ಇದನ್ನು ಬೇಕ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ಅಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಮಗಂತೂ ಟೇಸ್ಟ್ ಚೆನ್ನಾಗಿತ್ತು, ಇಷ್ಟಪಟ್ಟು ತಿಂದರು ಮಕ್ಕಳೆಲ್ಲ. ನೋಡ್ತಾ ಇರ್ಬೋದು ನೀವು. ಮೇಲೆ ಸ್ವಲ್ಪ ಗೋಡಂಬಿ ಪೌಡ್ರನ್ನ ಹಾಕಿದ್ದೀನಿ ನಾನು. ನೀವು ಪಿಸ್ತಾ ಅಥವಾ ಗೋಡಂಬಿ, ಬಾದಾಮಿ ಯಾವುದು ಬೇಕೋ ಅದನ್ನು ನೀವು ಮೇಲೆ ಸ್ಪ್ರಿಂಕಲ್ ಮಾಡ್ಬೋದು.